ಉತ್ತರ ಕರ್ನಾಟಕದ ಹೆಮ್ಮೆಯ RaitaDhvaniTV ಚಾನೆಲ್, ಬೆವರಿಗೊಂದು ಭರವಸೆ.
ರೈತ ಧ್ವನಿಗೆ ಸ್ವಾಗತ. ಗುಡೇಕೋಟೆಯ ಗಣಿತ ಮೇಳ ವಿದ್ಯಾರ್ಥಿಗಳಿಗೆ ಶುಭ ಹಾರೈಸಿದ ಗಣಿತ ಶಿಕ್ಷಕಿ ರೋಹಿಣಿ. ವಿಜಯನಗರ ತಾಲೂಕಿನ ಗುಡೇಕೋಟೆ ಗ್ರಾಮದ ಶನಿವಾರ ಕರ್ನಾಟಕ ಪಬ್ಲಿಕ್ ಶಾಲೆಯಲ್ಲಿ ವಿದ್ಯಾರ್ಥಿಗಳಿಗೆ ಹಮ್ಮಿಕೊಳ್ಳಲಾಗಿದ್ದ 2024-25ನೇ ಸಾಲಿನ ಗಣಿತ ಮೇಳದಲ್ಲಿ ಅನೇಕ ವಿದ್ಯಾರ್ಥಿಗಳು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ತಮ್ಮ ಪ್ರತಿಭೆಯನ್ನ ಗಣಿತ ಸೂತ್ರದ ಪ್ರಮೇಯಗಳು, ಆಕೃತಿಗಳು, ತ್ರಿಭುಜ ಆಕೃತಿ, ಥೇಲ್ಸ್ ಪ್ರಮೇಯ, ತ್ರಿಭುಜಗಳು, ಕೋನಗಳು, ಅನುಪಾತ ಕೋನಗಳು, ಜೋಡಿಸಿದ ಘನಾಕೃತಿ ಕೋನಗಳು, ತ್ರಿಕೋಮೀಯ ನಿರ್ದಿಷ್ಟ ಕೋಷ್ಟಕ ಹಾಗೆ ವಿವಿಧ ರೀತಿಯ ತಮ್ಮ ತಮ್ಮ ಕಲಾ ಪ್ರತಿಭೆಯಿಂದ ಮಾಡಿದಂತಹ ಗಣಿತ ಮೇಳದ ಗುಡಿಕೋಟೆಯ ರಥೋತ್ಸವ ಎನ್ನುವ ರಥವನ್ನು ಸಹ ಕೆಲವರು ಥರ್ಮಾಕೋಲ್ಗಳಿಂದ ಹಾಗೂ ಪೇಪರ್ಸ್ ಕಟಿಂಗ್ಗಳ ಮೂಲಕ ಗಣಿತ ಶಾಸ್ತ್ರಜ್ಞರ ಭಾವಚಿತ್ರಗಳನ್ನು ಕಲಾತ್ಮಕ ಚಿತ್ರಗಳಲ್ಲಿ ಅಳವಡಿಸುವುದರ ಮೂಲಕ ವಿದ್ಯಾರ್ಥಿ ಹಾಗೂ ವಿದ್ಯಾರ್ಥಿನಿಯರು ಎಲ್ಲರ ಗಮನ ಸೆಳೆದರು. ಈ ಸಂದರ್ಭದಲ್ಲಿ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಶ್ರೀಮತಿ ರುಕ್ಮಿಣಿ ವಾಯಿ ಶೇಖರ್ ಉಪ ಪ್ರಾಚಾರ್ಯರು ವಹಿಸಿಕೊಂಡಿದ್ದರು. ಗಣಿತ ಮೇಳವನ್ನು ಆಯೋಜಿಸಿದಂತಹ ಗಣಿತ ಶಿಕ್ಷಕರಾದ ಶ್ರೀಮತಿ ರೋಹಿಣಿ ಪರ್ವೀನ್ ಎಚ್, ಗಣಿತ ಶಿಕ್ಷಕರಾದ ಪಾಂಡುರಂಗ್, ರವಿಕುಮಾರ್ ಹಾಗೂ ಶಾಲೆಯ ಮುಖ್ಯ ಗುರುಗಳು, ಎಲ್ಲ ಸಹ ಶಿಕ್ಷಕರು ಹಾಗೂ ಅಂಬೇಡ್ಕರ್ ಶಾಲೆಯ ಮುಖ್ಯ ಗುರುಗಳು, ಸಹ ಶಿಕ್ಷಕರು, ಎಲ್ಲ ವಿದ್ಯಾರ್ಥಿಗಳು, ವಿದ್ಯಾರ್ಥಿನಿಯರು ಇದ್ದರು.
ಏನಮ್ಮ ಇದು?
ಥೇಲ್ಸ್ ಪ್ರಮೇಯ.
ರಂಗೋಲಿ ಮೂಲಕ ಬಿಡಿಸಿದ್ರ? ಹಾಂ, ತೇಲ್ಸ್ ಪ್ರಮೇಯನ? ಎಷ್ಟನೇ ಕ್ಲಾಸಮ್ಮ?
10th.
10th. ನಿಮ್ಮ ಹೆಸರು?
Amulya GS.
ಸುಮ್ಮನೆ ಕೂತಿರ್ತಿದ್ರು. ಆದರೆ ಇವತ್ತಿನ ದಿನ ಅವ್ರು ಮಾಡಿರ್ತಕ್ಕಂಥ ಮಾದರಿಗಳು, ಹಾಕಿರ್ತಕ್ಕಂಥ ರಂಗೋಲಿಗಳು, ಆಮೇಲೆ ಪ್ರಮೇಯಗಳು, ಅವ್ರು ನೋಡ್ದಲೇ ಪ್ರಮೇಯಗಳನ್ನು ಬಿಡಿಸ್ತಾ ಇದ್ದಾರೆ. ಆದರೆ ಅಲ್ಲಿ ಇದು ಯಾವುದೇ ಒಂದು ಚಟುವಟಿಕೆ ಆಧಾರಿತ ರೀತಿಯಲ್ಲಿ ಅವ್ರ ಮುಖದಲ್ಲಿ ಕಾಣಿಸ್ತಿರ್ಲಿಲ್ಲ. ಈ ಇವತ್ತಿನ ದಿನ ಅನಿಸ್ತು ನಮ್ಮ ಶಾಲಾ ವಿದ್ಯಾರ್ಥಿಗಳು 10ನೇ ತರಗತಿಯ ಒಂದು ಫಲಿತಾಂಶವನ್ನು ನಮಗೆ ಸಂತೃಪ್ತಿಕರವಾದಂತಹ ರೀತಿಯಲ್ಲಿ ಕೊಡ್ತಾರೆ ಅನ್ನೋ ಒಂದು ನಂಬಿಕೆ ಮೂಡಿಸಿದ್ದೀರ. ಹಾಗಾಗಿ ಇನ್ನು ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚು ಹೆಚ್ಚಿನದಾಗಿ ಈ ರೀತಿ ಹೆಚ್ಚಿನ ಮಾದರಿಗಳನ್ನು ತಯಾರಿಸಿ ಒಂದು ಫಲಿತಾಂಶವನ್ನು ತರೋದಕ್ಕೆ ತಾವೆಲ್ಲರೂ ಸಹಕಾರ ನೀಡಬೇಕು ಅಂತ ಹೇಳಿ ಮತ್ತೊಮ್ಮೆ ತಮ್ಮಲ್ಲಿ ಮನವಿ ಮಾಡ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್.
ರಂಗೋಲಿ, ಮಾಡಲ್ಸಲ್ಲಿ, ಚಾರ್ಟ್ಸಲ್ಲಿ ಮತ್ತು ಹಾಡಿನಲ್ಲಿ ನೋಡಿದ್ರೆ ತಾನೆ ಮೆಹಂದಿಯಲ್ಲಿ ಮತ್ತು ಮಾದರಿಗಳಲ್ಲಿ ನಾವು ಗಣಿತವನ್ನು ನೋಡ್ತಾ ಇದ್ದೀವಿ. ಇವತ್ತು ನಾನು ಗಣಿತದಲ್ಲಿ ಹಾಡು ಬರಲ್ಲ ಅಂದ್ಕೊಂಡಿದ್ದೆ, ಬಟ್ ಗಣಿತವನ್ನು ಸೇರಿಕೊಂಡು ಅದರ ಹಾಡನ್ನು ಹಾಡಿದ್ದಕ್ಕೆ ನೋಡಿ ಭಾಳಷ್ಟು ಖುಷಿ ಆಯಿತು. ಈ ಎಲ್ಲ ಇದು ಕೂಡ ಆ ಒಂದು ಕೀರ್ತಿ ಎಲ್ಲ ಕೂಡ ಯಾರು ರುಹಿನಾ ಮೇಡಮ್ಗೆ ಸಲ್ಲಬೇಕು ಅಂತಂದೇಳಿ ಎಲ್ಲರ ಪರವಾಗಿ ಚಪ್ಪಾಳೆ ಹಾಕ್ರಿ. ಅದಕ್ಕೆ ಸಹಕರಿಸಿದಂತಹ ನಮ್ಮ ಗಣಿತ ಶಾಲೆಯ ನಮ್ಮ ಶಿಕ್ಷಕರು, ಗಣಿತ ವಿಷಯದ ಶಿಕ್ಷಕರು ರವಿಕುಮಾರ್ ಸರ್ ಇರ್ಬೋದು, ಮತ್ತು ಪಾಂಡುರಂಗ ಸರ್ ಇರ್ಬೋದು, ಮತ್ತು ಇತರೆ ಸಹ ಶಿಕ್ಷಕರು ಕೂಡ, ನಾಗರತ್ನ ಮೇಡಮ್ ಅವರು, ಎಲ್ಲ ಶಿಕ್ಷಕರು ಕೂಡ ಸಹಕಾರ ಮಾಡಿದ್ದಾರೆ. ಅದಕ್ಕಿಂತ ಪ್ರಮುಖವಾಗಿ
ಜೊತೆಗೆ ಈ ಚಾರ್ಟ್ಗಳನ್ನ ಎಲ್ಲ ರೆಡಿ ಮಾಡಿರ್ತಕ್ಕಂಥ ನಮ್ಮ ಶಾಲೆಯ ಎಲ್ಲ 8, 9 ಮತ್ತು 10ನೇ ತರಗತಿಯ ನನ್ನ ಎಲ್ಲ ಮುದ್ದು ವಿದ್ಯಾರ್ಥಿಗಳಿಗೆ ಹೃತ್ಪೂರ್ವಕವಾದ ಸ್ವಾಗತವನ್ನು ಬಯಸ್ತೇನೆ.
ಶಾಲಾ ಗಣಿತ ಶಿಕ್ಷಕರಾಗಿರ್ತಕ್ಕಂಥ ಪಾಂಡುರಂಗಪ್ಪ ಸರ್.
ಈ ಗಣಿತ ಇದು ಗೀತೆ 2024-25ನೇ ಸಾಲಿನ ಈ ಒಂದು ಗಣಿತ ಮೇಳವನ್ನ ಆಯೋಜಿಸಿರ್ತಕ್ಕಂತಹ.
ಗಣಿತ ಶಾಸ್ತ್ರಜ್ಞರಾದ ಪಾಂಡು ಸರ್ ಮತ್ತು ರವಿಕುಮಾರ್ ಸರ್ ಅವರೇ, ಹಾಗೆ ನನ್ನ ಶಾಲೆಯ ಎಲ್ಲ ಅತಿಥಿ ಶಿಕ್ಷಕರಿಗೆ ಮತ್ತು ಮಾಡೆಲ್ ಸ್ಕೂಲ್ ಮತ್ತು ಅಂಬೇಡ್ಕರ್ ಸ್ಕೂಲಿಂದ ಆಗಮಿಸಿರ್ತಕ್ಕಂಥ ಶಿಕ್ಷಕರಿಗೆ ಎಲ್ಲರಿಗೂ ಈ ವೇದಿಕೆಗೆ ಸುಸ್ವಾಗತವನ್ನು ಕೋರ್ತಾ, ಈ ಗಣಿತ ಮೇಳ 2025ನ್ನು ಆಯೋಜಿಸಿರುವಂಥ ಕುರಿತು ಒಂದೆರಡು ಪ್ರಾಸ್ತಾವಿಕ ನುಡಿಗಳನ್ನು ಆಡ್ತೇನೆ. ಆ್ಯಕ್ಚುಲ್ ಆಗಿ ನಾವು.